ನಮಸ್ಕಾರ. ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಮುಕ್ತಾಯಗೊಂಡಿದೆ. ತುಂಬಾನೇ ಟ್ರೆಂಡಿಂಗಲ್ಲಿ ಇದ್ದಂಥ ಒಬ್ಬ ಸ್ಪರ್ಧಿ ಆಶ್ಚರ್ಯಕರವಾಗಿ ಹೊರಗಡೆ ಹೋಗಿದ್ದಾರೆ. ಆ ಸ್ಪರ್ಧಿ ಯಾರು, ಅವರಿಗೆ ಎಷ್ಟು ವೋಟಿಂಗ್ ಬಿದ್ದಿತ್ತು, ಓವರ್ ಆಲ್ ಆಗಿ ಮೂರು ದಿನದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ದಾಖಲಾಗಿರುವಂಥ ವೋಟಿಂಗ್ ಎಷ್ಟು, ಯಾರ್ಯಾರಿಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಬಿದ್ದಿದೆ, ಯಾರು ಟಾಪ್ ಒನ್, ಯಾರು ಟಾಪ್ ಟು, ಯಾರು ಟಾಪ್ ತ್ರೀ, ಬನ್ನಿ ಕಂಪ್ಲೀಟ್ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಸಂಡೇ ಹನ್ನೊಂದು ಗಂಟೆ ರಾತ್ರಿ ಓಪನ್ ಆಗಿತ್ತು ವೋಟಿಂಗ್ ಪೋಲ್. ಮಂಡೇ ಒಂದು ಗಂಟೆ ನಡುವೆ ಒಂದು ಕೋಟಿಯ ಮೂವತ್ತಾರು ಲಕ್ಷದಿಂದ ಒಂದು ಕೋಟಿಯ ಅರವತ್ತೆರಡು ಲಕ್ಷ ವೋಟಿಂಗ್ ಆಗಿತ್ತು. ಆಲ್ರೆಡಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ಹೇಳಿದ್ದೀನಿ. ಸ್ಲಾಟ್ ಒನ್ ವೈಸ್ ಕ್ಯಾಲ್ಕುಲೇಷನ್ ಮಾಡ್ತಾ ಹೋದರೆ ಸ್ಲಾಟ್ ಒನ್ನಲ್ಲಿ ಗಿಲ್ಲಿಗೆ ನಲವತ್ತೊಂದರಿಂದ ಐವತ್ನಾಲ್ಕು ಲಕ್ಷ ವೋಟಿಂಗ್ ಬಿದ್ದಿತ್ತು. ಹನ್ನೊಂದು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಹದಿನೆಂಟರಿಂದ ಇಪ್ಪತ್ತ್ಮೂರು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ಒಂಬತ್ತರಿಂದ ಹನ್ನೆರಡು ಲಕ್ಷ, ಒಂಬತ್ತು ಎ ಎಮ್ಮಿಂದ ಒಂದು ಪಿ ಎಮ್ ನಡುವೆ ಹದಿನಾಲ್ಕರಿಂದ ಹತ್ತೊಂಬತ್ತು ಲಕ್ಷ. ಓವರಾಲ್ ಬಂದು ಫಸ್ಟ್ ಸ್ಲಾಟಲ್ಲಿ ಗಿಲ್ಲಿಗೆ ಐವತ್ತ ನಾಲ್ಕು ಲಕ್ಷ ವೋಟಿಂಗ್ ಬಿದ್ದಿತ್ತು. ರಕ್ಷಿತಾಗೆ ಇಪ್ಪತ್ತ್ಮೂರರಿಂದ ಮೂವತ್ತೆರಡು ಲಕ್ಷ ವೋಟಿಂಗ್ ಬಿದ್ದಿತ್ತು. ಹನ್ನೊಂದು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಹದಿನಾಲ್ಕು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ಏಳು ಲಕ್ಷ, ಒಂಬತ್ತು ಎ ಎಮ್ಮಿಂದ ಒಂದು ಪಿ ಎಮ್ ನಡುವೆ ಹನ್ನೊಂದು ಲಕ್ಷ ವೋಟಿಂಗ್ನ rakshita ಪಡ್ಕೊಂಡಿದ್ಲು. ಸ್ಲಾಟ್ ಒನ್ನಲ್ಲಿ ಕಾವ್ಯ ಅಂತ ಬಂದು ಹತ್ತೊಂಬತ್ತರಿಂದ ಇಪ್ಪತ್ತೆಂಟು ಲಕ್ಷ, ಹನ್ನೊಂದು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಹನ್ನೆರಡು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ನಾಲ್ಕರಿಂದ ಆರು ಲಕ್ಷ, ಒಂಬತ್ತು ಎ ಎಮ್ಮಿಂದ ಒಂದು ಪಿ ಎಮ್ ನಡುವೆ ಏಳರಿಂದ ಹತ್ತು ಲಕ್ಷ ವೋಟ್ನ ಕಾವ್ಯ ಅವರು ಫಸ್ಟ್ ಸ್ಲಾಟಲ್ಲಿ ಪಡ್ಕೊಂಡಿದ್ರು. ಅಶ್ವಿನಿ ಗೌಡ ಬಂದು ಹದಿನೆಂಟರಿಂದ ಇಪ್ಪತ್ತ್ಮೂರು ಲಕ್ಷ, ಹನ್ನೊಂದು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಏಳರಿಂದ ಒಂಬತ್ತು ಲಕ್ಷ, ಒಂಬತ್ತು ಎ ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ನಾಲ್ಕರಿಂದ ಐದು ಲಕ್ಷ, ಒಂಬತ್ತು ಎ ಎಮ್ಮಿಂದ ಒಂದು ಪಿ ಎಮ್ ನಡುವೆ ಆರರಿಂದ ಒಂಬತ್ತು ಲಕ್ಷ ವೋಟ್ನ ಅಶ್ವಿನಿ ಗೌಡ ಪಡ್ಕೊಂಡಿದ್ರು. ರಘು ಅವರು ಹದಿನಾಲ್ಕರಿಂದ ಇಪ್ಪತ್ತು ಲಕ್ಷ ವೋಟ್ನ ಸ್ಲಾಟ್ ಒನ್ನಲ್ಲಿ ಪಡ್ಕೊಂಡಿದ್ರು. ಹನ್ನೊಂದು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಆರರಿಂದ ಒಂಬತ್ತು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ಮೂರರಿಂದ ಐದು ಲಕ್ಷ, ಒಂಬತ್ತು ಎ ಎಮ್ಮಿಂದ ಒಂದು ಪಿ ಎಮ್ ನಡುವೆ ಐದರಿಂದ ಆರು ಲಕ್ಷ. ಧ್ರುವಂತ್ ಅವರು ಹನ್ನೊಂದು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಎರಡರಿಂದ ಮೂರು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ಒಂದರಿಂದ ಎರಡು ಲಕ್ಷ, ಒಂಬತ್ತು ಎ ಎಮ್ಮಿಂದ ಒಂದು ಪಿ ಎಮ್ ನಡುವೆ ಎರಡರಿಂದ ಮೂರು ಲಕ್ಷ ವೋಟ್ನ ಪಡ್ಕೊಂಡಿದ್ರು. ಇನ್ನು ಸ್ಲಾಟ್ ಟು ಸೋಮವಾರ ಮಧ್ಯಾಹ್ನ ಒಂದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ನಡುವೆ ಓವರಾಲ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ವೋಟಿಂಗ್ ದಾಖಲಾಗಿತ್ತು. ಅದರಲ್ಲಿ ಗಿಲ್ಲಿಗೆ ಐವತ್ತ ಏಳು ಲಕ್ಷ ವೋಟಿಂಗ್ ಆಗಿತ್ತು. ಒಂದರಿಂದ ಮೂರು ಪಿ ಎಮ್ ನಡುವೆ ಹದಿನಾಲ್ಕು ಲಕ್ಷ, ಮೂರರಿಂದ ಆರು ಪಿ ಎಮ್ ನಡುವೆ ಹದಿನೇಳು ಲಕ್ಷ, ಆರರಿಂದ ಹತ್ತು ಪಿ ಎಮ್ ನಡುವೆ ಇಪ್ಪತ್ತಾರು ಲಕ್ಷ ವೋಟಿಂಗ್ನ ಗಿಲ್ಲಿ ಸ್ಲಾಟ್ ಟೂ ಅಲ್ಲಿ ಪಡ್ಕೊಂಡಿದ್ರು. Rakshita same continue top two ಅಲ್ಲಿ ಮೂವತ್ತ ಒಂದು ಲಕ್ಷ ಓವರಾಲ್ ವೋಟಿಂಗ್ನ ಸ್ಲಾಟ್ ಟೂ ಅಲ್ಲಿ ಪಡ್ಕೊಂಡಿದ್ರು. ಅಂದರೆ ಸೋಮವಾರ ರಾತ್ರಿ ಒಂದರಿಂದ ಮೂರು ಪಿ ಎಮ್ ನಡುವೆ ಎಂಟು ಲಕ್ಷ, ಮೂರರಿಂದ ಆರು ಪಿ ಎಮ್ ನಡುವೆ ಒಂಬತ್ತು ಲಕ್ಷ, ಆರರಿಂದ ಹತ್ತು ಪಿ ಎಮ್ ನಡುವೆ ಹದಿನಾಲ್ಕು ಲಕ್ಷ ವೋಟ್ನ rakshita ಪಡ್ಕೊಂಡು ಟಾಪ್ ಟು. ಟೋಟಲ್ ಬಂದು ಇಪ್ಪತ್ತಾರು ಲಕ್ಷ. ಒಂದರಿಂದ ಮೂರು ಪಿ ಎಮ್ ನಡುವೆ ಆರು ಲಕ್ಷ, ಮೂರರಿಂದ ಆರು ಪಿ ಎಮ್ ನಡುವೆ ಎಂಟು ಲಕ್ಷ, ಆರರಿಂದ ಹತ್ತು ಪಿ ಎಮ್ ನಡುವೆ ಹನ್ನೆರಡು ಲಕ್ಷ ವೋಟ್ನ ಕಾವ್ಯ ಸ್ಲಾಟ್ ಟೂ ಅಲ್ಲಿ ಪಡ್ಕೊಂಡಿದ್ರು. ಅಶ್ವಿನಿ ಬಂದು ಇಪ್ಪತ್ತ್ಮೂರು ಲಕ್ಷ, ಒಂದರಿಂದ ಮೂರು ಪಿ ಎಮ್ ನಡುವೆ ಆರು ಲಕ್ಷ, ಮೂರರಿಂದ ಆರು ಪಿ ಎಮ್ ನಡುವೆ ಏಳು ಲಕ್ಷ, ಆರರಿಂದ ಹತ್ತು ಪಿ ಎಮ್ ನಡುವೆ ಹತ್ತು ಲಕ್ಷ ವೋಟ್ನ ಅಶ್ವಿನಿ ಪಡ್ಕೊಂಡಿದ್ರು. ರಘು ಸ್ಲಾಟ್ ಟೂ ಅಲ್ಲಿ ಒಂದರಿಂದ ಮೂರು ಪಿ ಎಮ್ ನಡುವೆ ನಾಲ್ಕು ಲಕ್ಷ, ಮೂರರಿಂದ ಆರು ಪಿ ಎಮ್ ನಡುವೆ ಐದು ಲಕ್ಷ, ಆರರಿಂದ ಹತ್ತು ಪಿ ಎಮ್ ನಡುವೆ ಎಂಟು ಲಕ್ಷ, ಓವರಾಲ್ ಆಗಿ ಹದಿನೇಳು ಲಕ್ಷ ವೋಟ್ನ ಸ್ಲಾಟ್ ಟೂ ಅಲ್ಲಿ ರಘು ಪಡ್ಕೊಂಡಿದ್ರು. ಧ್ರುವಂತ್ ಬಂದು ಹನ್ನೊಂದು ಲಕ್ಷ, ಒಂದರಿಂದ ಮೂರು ಪಿ ಎಮ್ ನಡುವೆ ಮೂರು ಲಕ್ಷ, ಮೂರರಿಂದ ಆರು ಪಿ ಎಮ್ ನಡುವೆ ಮೂರು ಲಕ್ಷ, ಆರರಿಂದ ಹತ್ತು ಪಿ ಎಂ ನಡುವೆ ಐದು ಲಕ್ಷ ವೋಟ್ನ ಧ್ರುವಂತ್ ಅವರು ಸ್ಲಾಟ್ ಟು ಅಂದರೆ ಸೋಮವಾರ ರಾತ್ರಿ ಪಡ್ಕೊಂಡಿದ್ರು. ಸ್ಲಾಟ್ ತ್ರೀ ಸ್ಲಾಟ್ ತ್ರೀ ಸೋಮವಾರ ರಾತ್ರಿ ಹತ್ತು ಗಂಟೆಯಿಂದ ನಿನ್ನೆ ರಾತ್ರಿ ವೋಟಿಂಗ್ ಕ್ಲೋಸ್ ಆಗುವ ತನಕ ಆಗಿರುವಂಥ ವೋಟಿಂಗ್ ಸ್ಲಾಟ್ ತ್ರೀ. ಅದರ ಪ್ರಕಾರ ನೋಡಿದ್ರೆ ಮೂರು ಕೋಟಿ ವೋಟಿಂಗ್ ಸ್ಲಾಟ್ ತ್ರೀಯಲ್ಲಿ ಆಗಿದೆ. Huge number of differences slot one, slot two ಮತ್ತು ಸ್ಲಾಟ್ ತ್ರೀಯಲ್ಲಿ. ಸೊ ಅದರ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡಿದ್ರೆ ಗಿಲ್ಲಿಯ ಸ್ಲಾಟ್ ತ್ರೀಯಲ್ಲಿ ಒಂದು ಕೋಟಿ ಹನ್ನೊಂದು ಲಕ್ಷ ವೋಟ್ನ ಸ್ಲಾಟ್ ತ್ರೀ ನಿನ್ನೆ ಪಡ್ಕೊಂಡಿದ್ರು. ಅದರಲ್ಲಿ ಹತ್ತು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಮೂವತ್ತ್ಮೂರು ಲಕ್ಷ ಹ್ಯೂಜ್, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ಇಪ್ಪತ್ತೆರಡು ಲಕ್ಷ, ಒಂಬತ್ತು ಎ ಎಮ್ಮಿಂದ ನಾಲ್ಕು ಪಿ ಎಮ್ ನಡುವೆ ಇಪ್ಪತ್ತೆಂಟು ಲಕ್ಷ, ನಾಲ್ಕು ಪಿ ಎಮ್ಮಿಂದ ಹತ್ತು ಪಿ ಎಮ್ ನಡುವೆ ಇಪ್ಪತ್ತ ಎಂಟು ಲಕ್ಷ. ಓವರಾಲ್ ಆಗಿ ಒಂದು ಕೋಟಿ ಹನ್ನೊಂದು ಲಕ್ಷ ನಿನ್ನೆ ಮಾತ್ರ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ ಗಿಲ್ಲಿಯವರು. ಟಾಪ್ ಟೂ ಅಲ್ಲಿ ವೋಟಿಂಗ್ನ ಪ್ರಕಾರ ರಕ್ಷಿತಾನೇ ಕಂಟಿನ್ಯೂ ಆಗ್ತಾ ಇದ್ದಾರೆ ಇನ್ನೂ ಕೂಡ. ನಲವತ್ ನಲವತ್ತ ಎಂಟು ಲಕ್ಷ ವೋಟಿಂಗ್ನ ರಕ್ಷಿತಾ ನಿನ್ನೆ ಪಡ್ಕೊಂಡಿದ್ರು. ತುಂಬ ಹ್ಯೂಜ್ ನಂಬರ್ ಆಫ್ ವೋಟಿಂಗ್ ರಕ್ಷಿತಾಗೆ ಆಗಿದೆ. ಹತ್ತು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಹದಿನಾಲ್ಕು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ಹತ್ತು ಲಕ್ಷ, ಒಂಬತ್ತು ಎ ಎಮ್ಮಿಂದ ನಾಲ್ಕು ಪಿ ಎಮ್ ನಡುವೆ ಹನ್ನೆರಡು ಲಕ್ಷ, ನಾಲ್ಕು ಪಿ ಎಮ್ಮಿಂದ ಹತ್ತು ಪಿ ಎಮ್ ನಡುವೆ ಹನ್ನೆರಡು ಲಕ್ಷ. ನೆಕ್ಸ್ಟ್ ಸ್ಲಾಟ್ ತ್ರೀಯಲ್ಲಿ ಇನ್ನೂ ಕೂಡ ಕಾವ್ಯನೇ ಇದ್ದಾರೆ. ಸುಮಾರು ನಲವತ್ತು ಲಕ್ಷ ವೋಟ್ನ ಕಾವ್ಯ ಪಡ್ಕೊಂಡಿದ್ರು ನಿನ್ನೆ. Because of twenty four hours calculation ಇದು, ಮೊನ್ನೆ ರಾತ್ರಿಯಿಂದ ನಿನ್ನೆ ರಾತ್ರಿ ತನಕ. ಸೊ ಹಾಗಾಗಿ ಟ್ವೆಂಟಿ ಫೋರ್ ಅವರ್ಸ್ ಕ್ಯಾಲ್ಕುಲೇಷನ್ ಆಗುತ್ತೆ. ಹತ್ತು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಹನ್ನೆರಡು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ಎಂಟು ಲಕ್ಷ, ಒಂಬತ್ತು ಎ ಎಮ್ಮಿಂದ ನಾಲ್ಕು ಪಿ ಎಮ್ ನಡುವೆ ಹತ್ತು ಲಕ್ಷ, ನಾಲ್ಕು ಪಿ ಎಮ್ಮಿಂದ ಹತ್ತು ಪಿ ಎಮ್ ನಡುವೆ ಹತ್ತು ಲಕ್ಷ ವೋಟ್ನ ಕಾವ್ಯ ಪಡ್ಕೊಂಡಿದ್ರು. ಅಶ್ವಿನಿ ಬಂದು ಮೂವತ್ತಾರು ಲಕ್ಷ ವೋಟಿಂಗ್ನ ಟ್ವೆಂಟಿ ಫೋರ್ ಅವರ್ಸಲ್ಲಿ ಪಡ್ಕೊಂಡಿದ್ದಾರೆ. ಹತ್ತು ಪಿ ಎಮ್ಮಿಂದ ಮೂರು ಪಿ ಎಮ್ ನಡುವೆ ಹನ್ನೊಂದು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ಏಳು ಲಕ್ಷ, ಒಂಬತ್ತು ಎ ಎಮ್ಮಿಂದ ನಾಲ್ಕು ಪಿ ಎಮ್ ನಡುವೆ ಒಂಬತ್ತು ಲಕ್ಷ, ನಾಲ್ಕು ಪಿ ಎಮ್ಮಿಂದ ಹತ್ತು ಪಿ ಎಮ್ ನಡುವೆ ಒಂಬತ್ತು ಲಕ್ಷ. ಸುಮಾರು ಮೂವತ್ತಾರು ಲಕ್ಷ ವೋಟಿಂಗ್ನ ಸೋಮವಾರ ರಾತ್ರಿ ಹತ್ತು ಗಂಟೆಯಿಂದ ನಿನ್ನೆ ವೋಟಿಂಗ್ ಪೋಲ್ ಕ್ಲೋಸ್ ಆಗುವ ತನಕ ಪಡ್ಕೊಂಡಿದ್ದಾರೆ. ನೆಕ್ಸ್ಟ್ ರಘು ಸ್ಲಾಟ್ ಫೈವಲ್ಲಿ ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದ್ದಾರೆ. ಮೂವತ್ತು ಲಕ್ಷ ವೋಟಿಂಗ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪಡ್ಕೊಂಡಿದ್ದಾರೆ. ಹತ್ತು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಒಂಬತ್ತು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ಆರು ಲಕ್ಷ, ಒಂಬತ್ತು ಎ ಎಮ್ಮಿಂದ ನಾಲ್ಕು ಪಿ ಎಮ್ ನಡುವೆ ಎಂಟು ಲಕ್ಷ, ನಾಲ್ಕು ಪಿ ಎಮ್ಮಿಂದ ಹತ್ತು ಪಿ ಎಮ್ ನಡುವೆ ಏಳು ಲಕ್ಷ ವೋಟ್ನ ರಘು ಪಡ್ಕೊಂಡಿದ್ದಾರೆ. ಇನ್ನು ಲೀಸ್ಟ್ ಮತ್ತು ಡೇಂಜರ್ ಝೋನ್ನಲ್ಲಿ ಕಂಟಿನ್ಯೂ ಆಗ್ತಾ ಇರುವಂಥ ಸ್ಪರ್ಧಿ ಧ್ರುವಂತವರು ಇಪ್ಪತ್ತು ಲಕ್ಷ ವೋಟಿಂಗ್ನ ಟ್ವೆಂಟಿ ಫೋರ್ ಅವರ್ಸಲ್ಲಿ ಪಡ್ಕೊಂಡಿದ್ದಾರೆ. ಟೈಮ್ ವೈಸ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಹತ್ತು ಪಿ ಎಮ್ಮಿಂದ ಮೂರು ಎ ಎಮ್ ನಡುವೆ ಆರು ಲಕ್ಷ, ಮೂರು ಎ ಎಮ್ಮಿಂದ ಒಂಬತ್ತು ಎ ಎಮ್ ನಡುವೆ ನಾಲ್ಕು ಲಕ್ಷ, ಒಂಬತ್ತು ಎ ಎಮ್ಮಿಂದ ನಾಲ್ಕು ಪಿ ಎಮ್ ನಡುವೆ ಐದು ಲಕ್ಷ, ನಾಲ್ಕು ಪಿ ಎಮ್ಮಿಂದ ಹತ್ತು ಪಿ ಎಮ್ ನಡುವೆ ಐದು ಲಕ್ಷ ವೋಟಿಂಗ್ನ ಧ್ರುವಂತವರು ಪಡ್ಕೊಂಡು ಡೇಂಜರ್ ಝೋನ್ ಮತ್ತು ಮಿಡ್ ವೀಕ್ ಎಲಿಮಿನೇಷನ್ ಆಗಿದ್ದಾರೆ. ಇದು hundred percent confirm news. Mid week elimination ಆಗಿರುವಂಥ ಸ್ಪರ್ಧಿ ಬೇರೆ ಯಾರು ಅಲ್ಲ, ಧ್ರುವಂತವರು. ಇತ್ತೀಚೆಗೆ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಒಬ್ಬ ಸ್ಪರ್ಧಿ. Because of ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು, ಅದು ಕೂಡ ಓವರ್ ಆಲ್ ಸೀಸನ್ಗೆ. ಹಾಗಾಗಿ ತುಂಬಾ ಮೆರೀತಾ ಇದ್ರು ಅಂತ ಹೇಳ್ಬೋದು. ಸೊ ವೋಟಿಂಗ್ನ ಪ್ರಕಾರ ಹೋದರೆ ಅವರಿಗೆ ಯಾವತ್ತೂ ಹೋಗಬೇಕಾಗಿತ್ತು, ತುಂಬ ಕಮ್ಮಿ ವೋಟ್ ಬೀಳ್ತಾ ಇತ್ತು, ಆದರೂ ಕೂಡ ಇಟ್ಕೊಂಡಿದ್ರು because of T R P ಅಂತ ಹೇಳ್ಬೋದು ಬಿಗ್ ಬಾಸ್ನ ಒಂದು ಟೀಮ್ನ ಪ್ರಕಾರವಾಗಿ. ಬಟ್ ಫೈನಲಿ ಫೈನಲಿ ಅವ್ರನ್ನ ಹೊರಗಡೆ ಕಳಿಸಿದ್ದಾರೆ. ಕಾರಣ ಅವರಿಗೆ ವೋಟಿಂಗ್ ಇಲ್ಲ, ಬೇರೆ ಬೇರೆ ಸ್ಪರ್ಧಿಗಳಿಗೆ ಸಿಕ್ಕಾಪಟ್ಟೆ ವೋಟಿಂಗ್ ಆಗ್ತಾ ಇದೆ, ಹಾಗಾಗಿನೇ ಅವರನ್ನು ಹೊರಗಡೆ ಕಳಿಸಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಆಗಿರುವಂಥ ಸ್ಪರ್ಧಿ ಬೇರೆ ಯಾರು ಅಲ್ಲ, ಅದು ಧ್ರುವಂತವರು.
ಇದಿಷ್ಟು ಮಿಡ್ ವೀಕ್ಗೆ ಸಂಬಂಧಪಟ್ಟಂತಹ ಮತ್ತು ಈ ಒಂದು ಓವರ್ ಆಲ್ ವೋಟಿಂಗ್ ಕ್ಯಾಲ್ಕುಲೇಷನ್ಗೆ ಸಂಬಂಧಪಟ್ಟಂಥ ಒಂದು ಲೇಟೆಸ್ಟ್ ಅಪ್ಡೇಟ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು, ಶುಭ ದಿನ.